ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ನಾನು ನಿಮಗೆ ಚಿಕನ್ ಪೆಪ್ಪರ್ ಡ್ರೈ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಅರ್ಧ ಕಿಲೋ ಟೆಂಡರ್ ಚಿಕನ್ ನಾನಿಲ್ಲಿ ತಗೊಂಡಿದ್ದೇನೆ. ಇದನ್ನು 3 ಬಾರಿ ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು 3/4 ಸ್ಪೂನು ಅರಿಶಿನ ಪುಡಿ ಹಾಕಿ, ಆಮೇಲೆ 1 ಸ್ಪೂನಷ್ಟು ವಿನೆಗರ್, 2 ಸ್ಪೂನು ಮೊಸರು ಹಾಕಿ ಕಲಸಿಬಿಟ್ಟು ಒಂದು 15ರಿಂದ 20 ನಿಮಿಷ ಹಾಗೇ ಇಡಿ. ಹೀಗೆ ಮುಚ್ಚಿಡಿ. ಇವಾಗ ಬೇರೆ ಅದಕ್ಕೆ ಬೇಕಾದ ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ಕರಿಮೆಣಸು ಕಾಳು ಪುಡಿ 1.5 ಸ್ಪೂನು, ಒಂದು ದೊಡ್ಡ ಈರುಳ್ಳಿ, ಕರಿಬೇವು ಸೊಪ್ಪು, 6 ಹಸಿಮೆಣಸಿನಕಾಯಿ, 1 ಸ್ಪೂನು ಸೋಯಾ ಸಾಸ್, ಆಮೇಲೆ ಬೆಳ್ಳುಳ್ಳಿ ಒಂದು 8-9 ಎಸಳು ಕಟ್ ಮಾಡಿ ಇಟ್ಟಿದ್ದೇನೆ. ಇವಾಗ ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಈರುಳ್ಳಿ ಹಾಕಿ, ಇದು ಕೆಂಪಾಗೆಲ್ಲ ಆಗೋದು ಬೇಡ. ಈರುಳ್ಳಿನ ಫ್ರೈ ಮಾಡ್ತಾ ಇರುವಾಗ ಹಸಿಮೆಣಸಿನಕಾಯಿ ಹಾಕಿ, ಹಾಗೆ ಬೆಳ್ಳುಳ್ಳಿ ಕಟ್ ಮಾಡಿರೋದು ಉದ್ದಕ್ಕೆ ಕಟ್ ಮಾಡಿದ್ದೀನಿ ನಾನು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೆಳ್ಳುಳ್ಳಿ ಒಂದು 8-10 ಎಸಳು ತಗೊಂಡ್ರೂ ಪರವಾಗಿಲ್ಲ. ಈಗ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡ್ತಾಯಿರಿ. ಹಾಗೆ ಇವಾಗ ಉಪ್ಪು ಹಾಕಿ, ರುಚಿಗೆ ತಕ್ಕ ಉಪ್ಪು. ಉಪ್ಪು ಜಾಸ್ತಿ ಹಾಕಬೇಡಿ, ಸೋಯಾ ಸಾಸಲ್ಲಿ ಉಪ್ಪು ಇದೆ. ಇವಾಗ ಚಿಕನ್ ಮಿಕ್ಸ್ ಮಾಡಿದ್ದನ್ನು ಹಾಕಿ. ಇದು ಬೇಗನೆ ಆಗೋಗುತ್ತೆ, ಟೆಂಡರ್ ಅಂತೂ ಬೇಗನೆ ಆಗುತ್ತೆ ಈ ಚಿಕನು. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಡಿ. ಒಂದು 10-15 ನಿಮಿಷಕ್ಕೆಲ್ಲ ಬೆಂದು ಹೋಗುತ್ತೆ. ಈಗ ನೋಡಿ, ನಾನು ಅರ್ಧ ಸ್ಪೂನು ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡಿ ಹಾಕಿದ್ದೇನೆ. ಒಂದು 3/4 ಸ್ಪೂನಷ್ಟು ಸೋಯಾ ಸಾಸ್ ಹಾಕಿದ್ದೇನೆ. ಜಾಸ್ತಿ ಸೋಯಾ ಸಾಸಲ್ಲಿ ಕೂಡ ಉಪ್ಪು ಇದೆ. ಇದರಲ್ಲಿ 1.5 ಸ್ಪೂನ್ ಅಥವಾ 2 ಸ್ಪೂನ್ ಖಾರ ನಿಮಗೆ ಹೇಗೆ ಬೇಕೋ ಹಾಗೆ ಕರಿಮೆಣಸು ಕಾಳಿನ ಪುಡಿ ಹಾಕಿದ್ದೇನೆ. ಇದು ಚೆನ್ನಾಗಿ ಅದರಲ್ಲೇ ಬೇಯಲಿ. ಇನ್ನು ಅರ್ಧ ಮೊದಲೇ ಚಿಕನ್ ಬೆಂದಿದೆ. ಇವಾಗ ಈ ಮಸಾಲೆ ಜೊತೆ ಚಿಕನ್ ಬೇಯಬೇಕು. ಇದಕ್ಕೆ ನಿಂಬೆಹಣ್ಣು ಹಾಕುವಾಗಿಲ್ಲ, ವಿನೆಗರ್ ಹಾಕಿದ್ದೀವಿ. ನೋಡಿ ಎಷ್ಟು ಸೂಪರಾಗಿ ಬಂತು. ಇದಕ್ಕೊಂದು ತರಕಾರಿ ಸಾಂಬಾರಿದ್ದರೆ ಸೂಪರ್. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.